ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರಃ ಭ್ರಾತಾ ರಾಮೋ ಮತ್ಸಖ ರಾಘವೇಶಃ ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲುರ್ನಾನ್ಯಂ ದೈವಂ ನೈವ ಜಾನೆ ನ ಜಾನೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಭಗವಂತ ಭಗವತಿಯರಿಗೆ ನಮಸ್ಕಾರಗಳು. ವೀಕ್ಷಕರಿಗೆಲ್ಲ ಸ್ವಾಗತ ಹಾಗೂ ನಮಸ್ಕಾರ. ಸುಗ್ರೀವ ಪಟ್ಟಾಭಿಷೇಕ ನಡೆದ ನಂತರ ಆ ಲಕ್ಷ್ಮಣ ರಾಮನ ಬಳಿಗೆ ವಾಪಸ್ ಬರ್ತಾನೆ. ಅಲ್ಲಿ ಪ್ರಸ್ರವಣಗಿರಿ ಅಂತ ಒಂದು ಪರ್ವತ, ಅಂದ್ರೆ ಒಂದು ಗಿರಿ ಇರುತ್ತೆ, ಬೆಟ್ಟ, ಅದ್ರ ಮೇಲೆ ವಾಸ ಮಾಡೋದು ಅಂತ ರಾಮ ಲಕ್ಷ್ಮಣರು ತೀರ್ಮಾನ ಮಾಡ್ತಾರೆ. ಸುಗ್ರೀವನ ಪಟ್ಟಾಭಿಷೇಕ ಶುರು ಆಗೋ ಅಷ್ಟೊತ್ತಿಗೆ ವರ್ಷ ಋತು ಆರಂಭವಾಗಿರುತ್ತೆ. ವರ್ಷ ಋತು ಅಂತಂದ್ರೆ ಮಳೆಗಾಲ. ಆ ಮಳೆಗಾಲದಲ್ಲಿ ಆ ರಸ್ತೆಗಳೆಲ್ಲನೂ ಆ ಒಂಥರ ರಾಡಿ ಆಗೋಗಿರುತ್ತೆ, ಸಂಚಾರ ತುಂಬಾ ಕಡಿಮೆ ಇರುತ್ತೆ, ಅಲ್ಲಿ ಓಡಾಡೋದಕ್ಕೆಲ್ಲ ಜಾಗ ಸರಿ ಇರೋದಿಲ್ಲ ಅನ್ನೋ ಅನೇಕ ಕಾರಣಗಳಿಂದ ವರ್ಷ ಋತು ಕಳೆದ ನಂತರ ಶರದ್ ಋತು ಆರಂಭವಾದ ಮೇಲೆ ಸೀತಾನ್ವೇಷಣೆ ಪ್ರಾರಂಭ ಅಂತ ಅವರು ತೀರ್ಮಾನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಸುಗ್ರೀವನಿಗೆ ಆ ಒಂದ್ ಸ್ವಲ್ಪ ಸುಗ್ರೀವ ಟೈಮ್ ಪ್ಲೀಸ್ ಅಂತ ಟೈಮ್ ತಗೊಂಡಿರ್ತಾನೆ. ಅವನು ಒಂದು ಪಟ್ಟಾಭಿಷಿಕ್ತನಾದ ನಂತರ ರಾಜ್ಯ ರಾಜ್ಯ ಭೋಗಗಳನ್ನ ಅನುಭವಿಸ್ಕೊಂಡಿರ್ತಾನೆ. ಈ ಕಡೆ ಪ್ರಸ್ರವಣಗಿರಿನಲ್ಲಿ ರಾಮಲಕ್ಷ್ಮಣರು ವಾಸ ಮಾಡಕ್ಕೆ ಶುರು ಮಾಡ್ತಾರೆ. ಆ ಪ್ರಸ್ರವಣಗಿರಿ ಅಂತಂದ್ರೆ ಒಂದು ಈಗಿನ ಹೊಸಪೇಟೆ ಮತ್ತೆ ಗಂಗಾವತಿ ಮಧ್ಯೆ ಒಂದು ಬೆಟ್ಟ ಬರುತ್ತೆ. ಅಲ್ಲಿ ಈಗಲೂ ಸಹ ದೇವಸ್ಥಾನವೂ ಇದೆ, ಆ ಜಾಗದಲ್ಲಿ ಅದು ಇದೆ. ಆ ಇದು ಈ ಈ ನಂತರದ ಒಂದು ಎರಡು ಸರ್ಗಗಳಲ್ಲಿ ಆ ಆ ಪ್ರಸ್ರವಣ ಗಿರಿಯ ಸುತ್ತಮುತ್ತಲಿನ ಪ್ರದೇಶದ ವಿವರಣೆ ಮತ್ತು ವರ್ಷ ಋತುವಿನ ವಿವರಣೆ ಎಲ್ಲ ಬರುತ್ತೆ. ಅಲ್ಲಿ ಎಷ್ಟು ರಾಮಾಯಣದಲ್ಲಿ ಎಷ್ಟು ಚೆನ್ನಾಗಿದೆ ಅದು ವಿವರಣೆ ಅಂತಂದ್ರೆ ಹಲವು ಅಂಶಗಳು ನಾವು ಗಮನಿಸಬಹುದು.
ಮೊದಲನೇದಾಗಿ ಆ ಪ್ರದೇಶದ ರಮ್ಯತೆ, ಆ ಯಾವ level of pin to pin details ಅವರು ಅದನ್ನ ಕೊಡ್ತಾರೆ ಅಂತಂದ್ರೆ, ಅದನ್ನ ಸರಿಯಾಗಿ ಅನುಸಂಧಾನ ಮಾಡಿದ್ರೆ ಅದು ನಾವು ಅಲ್ಲೇ ಇದೀವಿ ಅನ್ನೋ ರೀತಿಯ ಒಂದು ಭಾವನೆಯನ್ನು ಕೊಡಬೇಕು. ಹಾಗೇನೆ ಅಲ್ಲಿ ರಾಮನ ಭಾವನೆ, ರಾಮ ಆ ವಾತಾವರಣದಲ್ಲಿ ಹೇಗಿದ್ದ ಅಂತ ಕೇಳಿದ್ರೆ ನಾವು ಪೂರ್ತಿ ರಾಮನ ಜೊತೆ ಒಂದು ಆ ಸಮವಾದ ಭಾವನೆಯನ್ನ ಅನುಭವಿಸಿ ರಾಮನ್ ಜೊತೆಗೇನೆ ಇದೀವೇನೋ ನಾವು ಅಲ್ಲಿ ಅಂತ ಅನ್ಕೋಬೇಕು. ಆ ರೀತಿ ರಾಮನ ಭಾವನೆಯ ವಿವರಣೆಗಳು ಆ ಮತ್ತು ಅಲ್ಲಿಯ ಭೌಗೋಳಿಕ ಪ್ರದೇಶ, ಹೀಗೆ ನಾನಾ ವಿವರಣೆಗಳು ಬರುತ್ತೆ. ಅದ್ರದ್ದು ಆ ಅದನ್ನ ನಾ ಯಾಕೆ ಇಲ್ಲಿ ಅದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಈ ಈ ಒಂದು ಪ್ರವಚನ ಮಾಲಿಕೆ ದಿಗ್ದರ್ಶನ ರೂಪವಾಗಿರೋದ್ರಿಂದ ಆ ಕಾವ್ಯ ರಸಾನುಸಂಧಾನಕ್ಕೆ ಆ ಎಷ್ಟು ವಿಸ್ತಾರ ಬೇಕೋ ಅಷ್ಟು ವಿಸ್ತಾರಕ್ಕೆ ಇಲ್ಲಿ ಹೋಗಕ್ಕಾಗಲ್ಲ. ಆದ್ರೂ ಸಹ ಆ ವಿಸ್ತಾರವನ್ನ ತಾವು ರಾಮಾಯಣ ಗ್ರಂಥವನ್ನ ನೇರವಾಗಿಯೇ ಪಾರಾಯಣ ಮಾಡಿ ಆ ಕಾವ್ಯ ರಸವನ್ನು ಸಹ ಅನುಭವಿಸಿ ಅಲ್ಲಿನ ಆ ಪ್ರದೇಶದ ರಮ್ಯತೆ ಹಾಗೂ ವರ್ಷ ಋತುವಿನ ವರ್ಣನೆಯ ಒಂದು ಅನುಭವವನ್ನು ಎಲ್ಲರೂ ಪಡೆಯುವಂತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಇಲ್ಲಿ ನೆನಪಿಸ್ಕೋತಾ ಇದ್ದೀನಿ ಅಷ್ಟೇನೆ. ಅದರದ್ದು ಒಂದೆರಡು ಸ್ಯಾಂಪಲ್ ನೋಡೋ ಹಾಗಿದ್ರೆ, ಶ್ರೀರಾಮಚಂದ್ರ ಅಲ್ಲಿಯ ಅಲ್ಲಿಯ ವಾತಾವರಣವನ್ನ ವಿವರಿಸ್ತಾನೆ. ಆ ವಿವರಣೆ ಹೇಗಿದೆ ಅಂತಂದ್ರೆ, ಈ ನದಿಯ ತ್ರೀ ತೀರ ಪ್ರದೇಶಗಳು ಚಂದನ ತಿಲಕ ವೃಕ್ಷಗಳಿಂದಲೂ, ತಾಳೆ ಮರ ಹೊಂಗೆ ಮರಗಳಿಂದಲೂ, ಪುಂಡ್ರಕಿ ಗಿಡ ಮರಗಳಿಂದಲೂ, ಪದ್ಮಕ ಪರಲ ವೃಕ್ಷಗಳಿಂದಲೂ, ಅಶೋಕ ವೃಕ್ಷಗಳಿಂದಲೂ ಶೋಭಿತವಾಗಿದ್ದು ಈ ನದಿಯು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದೆ ಅಂತ ಹೇಳ್ತಾನೆ. ಅಂದ್ರೆ ಈಗ್ಲೂ ಆ ಹೊಸಪೇಟೆ ಗಂಗಾವತಿ ಹತ್ರ ತುಂಗಭದ್ರಾ ನದಿ ಹರಿಯುತ್ತೆ. ಅಲ್ಲಿ ಆ ತುಂಗಭದ್ರಾ ನದಿಯನ್ನ ರೆಫರ್ ಮಾಡ್ತಾ ಇದ್ದಾನೆ ಶ್ರೀರಾಮಚಂದ್ರ ಅಂತ ಅನ್ಕೋಬೇಕು. ಎರಡೂ ತ್ರೀ ತೀರ ಪ್ರದೇಶಗಳಲ್ಲಿಯೂ ಹುಟ್ಟಿ ಬೆಳೆದಿರುವ ನಿರ್ವಂಜಿ ಗಿಡಗಳಿಂದಲೂ, ಚಳ್ಳೆ ಗಿಡಗಳಿಂದಲೂ, ಕೇದಗೆ ಗಿಡಗಳಿಂದಲೂ, ಕಗ್ಗಲಿ ಮರಿಗಳಿಂದಲೂ, ನಿಮ್ಮಿ ಗಿಡಗಳಿಂದಲೂ, ಹಿಂತಾಳ ವೃಕ್ಷಗಳಿಂದಲೂ, ಕದಂಬ ವೃಕ್ಷಗಳಿಂದಲೂ, ಬೆತ್ತದ ಗಿಡಗಳಿಂದಲೂ ಈ ನದಿಯು ವಸ್ತ್ರಾಭರಣಗಳಿಂದ ಸಮಲಂಕೃತಳಾದ ಪ್ರಮದೆಯಂತೆಯೇ ಕಾಣುತ್ತಿದೆ. ಅಂದ್ರೆ ಈ ಕಾವ್ಯದ ಅಲಂಕಾರವನ್ನು ನಾವು ಇಲ್ಲಿ ಆ, ಅನುಭವಿಸಬಹುದು. ಆ ಇಲ್ಲಿ ಎಷ್ಟು ಬಗೆಯ ಗಿಡ ಮರ ಲತೆಗಳನ್ನ ಆ, ವರ್ಣಿಸಿದ್ದಾರೆ ಅಂತ. ಹಾಗೆ ಅದೇ ರೀತಿಯಲ್ಲಿ ಪಕ್ಷಿ ಪ್ರಾಣಿಗಳು, ನಾನಾ ವಿಧವಾದ ಪಕ್ಷಿಗಳ ಸಮೂಹಗಳಿಂದ ಈ ನದಿಯು ಸಮಾವೃತವಾಗಿದ್ದು ಅವುಗಳ ಕಲಕಲ ಧ್ವನಿಯಿಂದ ನಿನಾದಿತವಾಗಿದೆ. ಪರಸ್ಪರವಾಗಿ ಅನುರಕ್ತವಾದ ಚಕ್ರವಾಕ ಪಕ್ಷಿಗಳಿಂದ ಸಮಲಂಕೃತವಾಗಿದೆ. ಅತ್ಯಂತ ರಮಣೀಯವಾದ ಮರಳು ದಿಣ್ಣೆಗಳಿಂದ ವ್ಯಾಪ್ತವಾಗಿರುವ ಹಂಸಸಾರಸ ಪಕ್ಷಿಗಳಿಂದ ಸರ್ವಕಾಲಗಳಲ್ಲಿಯೂ ಸೇವಿಸಲ್ಪಡುತ್ತಿರುವ ಈ ನದಿಯು ರತ್ನಾಭರಣಗಳಿಂದ ಸಮಂಕೃತಳಾಗಿ ಸಮಲಂಕೃತಳಾಗಿ ನಸುನಗುತ್ತಿರುವ ಹೆಂಗಸಿನಂತೆಯೇ ಪ್ರಕಾಶಮಾನವಾಗಿ ಕಾಣುತ್ತಿದೆ.
ಈ ನದಿಯು ಹಲವು ಕಡೆಗಳಲ್ಲಿ ಕಪ್ಪಾದ ಕನ್ನೈದಿಲೆಗಳಿಂದಲೂ ಕೆಲವು ಕಡೆಗಳಲ್ಲಿ ಕೆಂಪಾದ ಕಮಲ ಪುಷ್ಪಗಳು ಇದ್ದು ಅತ್ಯಂತ ಪ್ರಕಾಶಮಾನವಾಗಿ ಕಾಣುತ್ತಿದೆ. ಕೆಲವು ಕಡೆಗಳಲ್ಲಿ ಈ ನದಿಯು ಬೆಳ್ದಾವರೆಗಳಿಂದ ವ್ಯಾಪ್ತವಾಗಿದ್ದು ಶೋಭಾಯಮಾನವಾಗಿ ಕಾಣುತ್ತಿದೆ ಅನ್ನುವಂತಹ ಒಂದು ವಿವರಣೆ ಕೊಡ್ತೇನೆ. ಇದು ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ಹಾಗೇನೆ ಅಲ್ಲಿರೋ ಪ್ರಾಣಿಗಳು, ಅಲ್ಲಿರೋ ಹುಲಿ, ಸಿಂಹಗಳು, ಅಲ್ಲಿ ಆನೆ ಮುಂತಾದ ಪ್ರಾಣಿಗಳು, ಆಮೇಲೆ ಅಲ್ಲಿರೋ ಹೂಗಳು, ಆ ಹೀಗೆ ಬಳ್ಳಿಗಳು, ನಾನಾ ವಿಧವಾದ ವಿವರಣೆ. ಮತ್ತೆ ಅದು ಅದು ಅದರಿಂದಾಗಿ ಅಲ್ಲಿ ಭೂಪ್ರದೇಶ ಹೇಗ್ ಕಾಣ್ತಾ ಇದೆ, ನದಿ ತೀರ ಹೇಗ್ ಕಾಣ್ತಾ ಇದೆ, ನದಿ ಹೇಗ್ ಕಾಣ್ತಾ ಇದೆ, ಆ ಚಂದ್ರನ ಬೆಳದಿಂಗಳು ಅಲ್ಲಿ ಬಿದ್ದಾಗ ಅದು ಹೇಗ್ ಕಾಣುತ್ತೆ, ಇದೆಲ್ಲದರ ವಿವರಣೆಯನ್ನ ಕೊಡ್ತಾರೆ. ಅದನ್ನೆಲ್ಲ ಓದ್ತಾ ಇದ್ರೆ ನಾವು ಅಲ್ಲೇ ಇದೀವೇನೋ ಅಂತ ಅನ್ಸುತ್ತೆ. ಸೊ ರಾಮಚಂದ್ರ ಇಲ್ಲಿ ಇಷ್ಟು ಚೆನ್ನಾಗಿದೆ ನಾ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಸುಖವಾಗಿರೋಣ, ಇಲ್ಲೇ ವಿಹರಿಸೋಣ ಅಂತ ಲಕ್ಷ್ಮಣಂಗೆ ಹೇಳ್ಬಿಟ್ಟು ಅವರಿಬ್ರು ಅಲ್ಲಿ ಸೆಟ್ಲ್ ಆಗ್ತಾರೆ. ಆದ್ರೆ ಪಾಪ ಶ್ರೀರಾಮಚಂದ್ರ ಅಲ್ಲಿ ಆ ಸುಖವನ್ನು ಅನುಭವಿಸೋದೇ ಇಲ್ಲ. ಯಾಕೆಂತಂದ್ರೆ ಅಲ್ಲಿರೋ ಸುತ್ತಮುತ್ತಲಿನ ಒಂದು ಪ್ರದೇಶದ ರಮ್ಯತೆ ಏನಿದೆ ಅದೆಲ್ಲವೂ ಅವನಿಗೆ ಸೀತೆ ನೆನಪನ್ನೇ ತಂದುಕೊಟ್ಟು ಮತ್ತೆ ಅವನು ಮತ್ತೆ ಅವನು ಶೋಕಾವೃತವನ್ನಾಗಿ ಆಗೋ ತರ ಆಗತ್ ಆಗತ್ತೆ. ಮತ್ತೆ ಆ ಸರ್ಗ ಪೂರ್ತಿ ಇನ್ನೊಂದು ಆ ಆ ಅಲ್ಲಿಯ ವಿವರಣೆ ಅದು ಸೀತೆಗೆ ಸಂಬಂಧಪಟ್ಟಂತೆ ಏನೋ ಒಂದು ಹೋಲಿಕೆ ಹೀಗೆ ಬರ್ತಾ ಹೋಗುತ್ತೆ. ಅದನ್ನ ರಾಮ ಹಾಗೆ ಅನುಭವಿಸ್ತಾ ಇರೋದನ್ನ ನಾವು ಸುದೀರ್ಘವಾಗಿ ಅದನ್ನ ಅನುಸಂಧಾನ ಮಾಡಿದ್ರೆ ನಾವು ರಾಮನ್ ಜೊತೆ ಎಂಪತೈಸ್ ಅಂದ್ರೆ ಸಿಂಪತೈಸ್ ಅಂದ್ರೆ ಅವನ ಒಂದು ಸಹಭಾವವನ್ನ ನಾವು ಅಲ್ಲಿ ಹೊಂದಾಗ ಕಾವ್ಯವನ್ನ ಬಹಳ ಅದರ ರಸವನ್ನ ಆಳವಾಗಿ ಅನುಭವಿಸೋದಕ್ಕೆ ಅಲ್ಲಿ ಸಾಧ್ಯವಾಗುತ್ತೆ. ಸುಮ್ಮನೆ ಅದಕ್ಕೆ ಒಂದು ಸ್ಯಾಂಪಲ್ ಕೊಡೋದಾದ್ರೆ, ಬಿಸಿಲಿನಿಂದ ಪರಿತಪಿಸುತ್ತಿದ್ದ ಈ ಭೂಮಿಯು ನೂತನವಾದ ನೀರಿನಿಂದ ತೋಯಿಸಲ್ಪಟ್ಟು ಹಬೆಯನ್ನು ಹೊರಸೂಸುತ್ತಾ ವಿರಹ ವೇದನೆಯಿಂದ ಶೋಕತಪ್ತಳಾದ ಸೀತೆಯಂತೆ ಕಂಬನಿಗರೆಯುತ್ತಿರುವುದೋ ಎಂಬಂತೆ ಕಾಣುತ್ತಿದೆ ಅಂತ. ಅಂದ್ರೆ ಕೆಲವು ಕಡೆ ತಾವು ಗಮನಿಸಿರಬಹುದು, ಈ ನದಿನಲ್ಲಿ ಕೆಲವು ಸರ್ತಿ ಎಸ್ಪೆಷಲಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಈ ತರ ಆಗುತ್ತೆ, ಬಟ್ ಬೇರೆ ಸಮಯದಲ್ಲೂ ಆಗ್ಬೋದು. ಆ ಬಿಸಿಲು ಪ್ರಖರವಾಗಿದ್ದಾಗ ಆ ನೀರಿನಿಂದ ಒಂದು ಹಬೆ ಬರ್ತಾ ಇರುತ್ತೆ, ಅಥವಾ ಭೂಮಿ ತುಂಬಾ ಕಾದ್ಬಿಟ್ಟು ಆ ಮಳೆ ಬಂದ್ ಮಳೆ ನೀರು ಅದ್ರ ಮೇಲೆ ಬಿದ್ದಾಗ ಆ ಭೂಮಿಯಿಂದ ಒಂದು ಹಬೆ ಬರುತ್ತೆ. ಆ ಅದಕ್ಕೆ ನೀರಿನಿಂದ ತೋಯಿಸಲ್ಪಟ್ಟು ಹಬೆಯನ್ನು ಹೊರಸೂಸುತ್ತಾ ಅನ್ನೋ ತರಹ ಅದನ್ನೆಲ್ಲ ನೋಡಕ್ ಒಂಥರ ಚೆನ್ನಾಗಿರುತ್ತೆ. ಅದು ಚಿಕ್ಕ ಮಕ್ಕಳಿಗಂತೂ ನಾವೆಲ್ಲ ಚಿಕ್ಕವರಾಗಿದ್ದಾಗ ಅಂತಹ ಒಂದು ಸುಮ್ನೆ ಒಂದು ಮಳೆ ಬಂತು ಅಂತಂದ್ರೆ ಆ ಮಳೆ ನೋಡೋದೇ ಮತ್ತೆ ಅದರಿಂದ ಉಂಟಾಗೋ ಪರಿಣಾಮ, ಅಲ್ಲಿ ಬರೋ ಮಣ್ಣಿನ ವಾಸನೆ, ಇದನ್ನೆಲ್ಲ ನೋಡೋದೇ ಒಂದು ಸಂತೋಷ ಇರ್ತಾ ಇತ್ತು.
ಅಂತಹ ಒಂದು ಸಂತೋಷ ಸಂದರ್ಭದಲ್ಲಿ ಅಲ್ಲಿ ಶ್ರೀರಾಮನಿಗೆ ಇದು ಜಾನಕಿಯ ಕಣ್ಣೀರೇನೋ, ಇದು ಸೀತೆಯ ಕಣ್ಣೀರಿನ ತರ ಕಾಣ್ತಾ ಇದೆ ಇದು ಅಂತ ಅಲ್ಲಿ ಕಾಣ್ತಾ ಇದೆ. ಹೀಗೆ ಇನ್ನೇನೋ ಒಂದು ಮೋಡ ಕೆಂಪಾಗಿದೆ ಅಂತಂದ್ರೆ ಅದೊಂದು ಗಾಯದ ತರ ಕಾಣ್ತಾ ಇದೆ. ಇನ್ನೊಂದು ನೋಡಿದ್ರೆ ಓಹೋ ಇದು ಸೀತೆ ಅಪ ಸೀತೆ ಅಪಹೃತಳಾಗ್ತಾ ಇರ್ಬೇಕಾದ್ರೆ ಅವಳು ಹೇಗ್ ಕಾಣ್ತಾ ಇದ್ಲು ಆ ರೀತಿ ಇದೆ, ಹೀಗೆ ಆ ಅನ್ನಿಸ್ತಾ ಇರುತ್ತೆ ಅವನಿಗೆ. ಹಾಗೆ ಪಾಪ ಅವನು ಶೋಕತಪ್ತನಾಗಿಯೇ ಇರ್ತಾನೆ. ಆನಂತರ ಆ ಇವನು ಲಕ್ಷ್ಮಣ ಸಮಾಧಾನ ಮಾಡ್ತಾನೆ, ಇಷ್ಟೊಂದು ಶೋಕತಪ್ತನಾಗಬೇಡ, ನೀನು ಪುರುಷ ವ್ಯಾಘ್ರ ಅಂತೆಲ್ಲ ಹೇಳಿ ನಾವು ಈ ವರ್ಷ ಋತು ಕಳೀಲಿ, ಶರದ್ ಋತುವಿನ ನಿರೀಕ್ಷೆ ಮಾಡ್ತಾ ಇರು, ಶರದ್ ಋತು ಆರಂಭವಾದ ತಕ್ಷಣ ನಾವು ಸೀತಾನ್ವೇಷಣೆಗೆ ತೊಡಗೋಣ ಅಂತ ಸಮಾಧಾನ ಮಾಡ್ತಾನೆ. ರಾಮನು ಸಮಾಧಾನ ಪಟ್ಕೋತಾನೆ. ಆ ನಂತರ ಶರದ್ ಋತು ಆರಂಭವಾಗುತ್ತೆ. ಆ ಶರದ್ ಋತು ಆರಂಭವಾಗ್ತಿದ್ದ ಹಾಗೇನೆ ಆ ರಾಮನಿಗೆ ಸೀತಾನ್ವೇಷಣೆಯ ತವಕ ಬಹಳ ಆಗುತ್ತೆ. ಆದ್ರೆ ಈ ಕಡೆ ಸುಗ್ರೀವನ್ ಕಡೆಯಿಂದ ಏನು ಸಮಾಚಾರವೇ ಇಲ್ಲ. ಆ ಆದ್ರೆ ಆ ಅದರಿಂದ ರಾಮನಿಗೆ ತುಂಬಾ ಕೋಪನು ಬಂದ್ಬಿಡುತ್ತೆ ಸುಗ್ರೀವನ್ ಮೇಲೆ. ನೋಡು, ಆ ಸುಗ್ರೀವ ಕೃತಜ್ಞನಾಗಿದ್ದಾನೆ ಅಂತ ಕಾಣುತ್ತೆ, ನಾವು ಮಾಡಿರೋ ಉಪಕಾರನ ಮರೆತು ಬಿಟ್ಟಿದ್ದಾನೆ, ಅವನಿಗೆ ಹೋಗಿ ಹೇಳು, ಯಾ ವಾಲಿ ಯಾವ ಮಾರ್ಗದಲ್ಲಿ ಹೋಗಿದಾನೋ ಆ ಮಾರ್ಗ ಇಕ್ಕಟ್ಟಾಗಿಲ್ಲ, ಇನ್ನು ತೆರೆದೇ ಇದೆ ಅಂತ ಹೇಳು ಅಂತ ಎಲ್ಲ ಬಿರುಸು ನುಡಿನ ಮಾತಾಡ್ತಾನೆ ರಾಮ. ಆಗ ಲಕ್ಷ್ಮಣನಿಗೆ ಇನ್ನೂ ಕೋಪ ಬಂದ್ಬಿಡುತ್ತೆ ಹೆಚ್ಚಿಗೆ. ಅಣ್ಣ ನೀ ಹೇಳು, ನಾ ಈಗ್ಲೇ ಹೋಗ್ಬಿಟ್ಟು ಅವನನ್ನ ಕೊಂದೆ ಹಾಕ್ಬಿಡ್ತೀನಿ, ಅಂಗದನ್ನ ರಾಜ ಮಾಡ್ಬಿಟ್ಟು ಅಂಗದನ್ ಸಹಾಯದಿಂದ ಸೀತಾನ್ವೇಷಣೆ ಮಾಡೋಣ ಅಂತ. ತಕ್ಷಣ ಅಲ್ಲಿ ರಾಮ ಮತ್ತೆ ಲಕ್ಷ್ಮಣನ ಸಮಾಧಾನ ಮಾಡ್ತಾನೆ, ನೋಡು ಅವನು ಮಿತ್ರ, ಮಿತ್ರನನ್ನ ಕೊಲ್ಲೋದು ಮಹಾಪಾಪಕರವಾದ ವಿಷಯ, ಆ ರೀತಿಯಾಗಿ ಚಿಂತನೆನೂ ಮಾಡ್ಬೇಡ ನೀನು, ಅವನಿಗೆ ಹೋಗ್ಬಿಟ್ಟು ಒಳ್ಳೆ ಮಾತಿನಲ್ಲಿ ಹೇಳು, ಅವನು ನಮ್ಗೆ ಸಹಾಯ ಮಾಡ್ತಾನೆ ಅಂತ ರಾಮ ಆ ಸಮಾಧಾನ ಮಾಡ್ಬಿಟ್ಟು ಕಳಿಸ್ತಾನೆ. ರಾ ಲಕ್ಷ್ಮಣಂದು ಕೋಪದ ಗ್ರೇಡು ಅವನನ್ನ ಸಂಹಾರ ಮಾಡ್ಬಿಡ್ಬೇಕು ಅನ್ನೋದಕ್ಕಿಂತ ಒಂದ್ ಸ್ವಲ್ಪ ಬಿರುಸು ನುಡಿ ಆಡೋ ಗ್ರೇಡ್ಗೆ ಬಂದು ಅದು ನಿಂತ್ಕೊಳ್ಳುತ್ತೆ. ಅದು ಲಕ್ಷ್ಮಣ ಆ ಇವನನ್ನ ಸುಗ್ರೀವನ್ನ ನೋಡಕ್ಕೆ ಅಂತ ಹೊರಡ್ತಾನೆ. ಈ ಕಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾಗಿರುತ್ತೆ, ಸುಗ್ರೀವ ಬಹಳ ಕಾಲ ಆ ಋಷಿಮುಖ ಪರ್ವತದ ಮೇಲೇನೆ ವಾಸವಾಗಿದ್ದು ಅರಮನೆಯ ಆ ಸುಖಗಳಿಂದ ವಂಚಿತನಾಗಿದ್ದಿದ್ದು, ಅವನಿಗೆ ಯಾವಾಗ ಅರಮನೆ ಸುಖ ಎಲ್ಲ ಸಿಕ್ತೋ ಆಗ ಬಹಳ ಭೋಗಮಗ್ನನಾಗಿ ಆ ಅಂತಃಪುರದಲ್ಲೇನೆ ಕಾಲ ಕಳೆದ್ ಬಿಡ್ತಾ ಇರ್ತಾನೆ. ಆ ಪಾನಮತ್ತನಾಗಿ ತನ್ನ ರಾಣಿಯರ ಜೊತೆ ವಿಹರಿಸ್ತಾ ಅಲ್ಲೇ ಇದಿರ್ತಿರ್ತಾನೆ. ಆ ರಾಜ್ಯಭಾರಕ್ಕೂ ಅವನು ಗಮನ ಕೊಡ್ತಾ ಇರಲ್ಲ. ರಾಜ್ಯಭಾರವನ್ನು ಸಹ ಆ ಮಂತ್ರಿಗಳಿಗೆ ಸೈನಾಧಿಪತಿಗಳಿಗೆ ವಹಿಸ್ಬಿಟ್ಟು ತಾನು ಅಂತಃಪುರದ ಸುಖದಲ್ಲಿ ಮಗ್ನನಾಗ್ಬಿಟ್ಟಿರ್ತಾನೆ. ಆದ್ರೂ ಸಹ ಇನ್ನೇನು ವರ್ಷ ಋತು ಕಳೀತು, ಇನ್ನೇನು ಶರದ್ ಋತು ಆರಂಭವಾಗುತ್ತೆ ಅನ್ನೋ ಸಮಯದಲ್ಲಿ ಹನುಮಂತ ಬಂದ್ಬಿಟ್ಟು ಅವನನ್ನ ಎಚ್ಚರಿಸಿ, ನೋಡು ನೀನು ಮಿತ್ರನ ಆ ಮಿತ್ರನ ಧರ್ಮವನ್ನ ನೀನು ಪಾಲನೆ ಮಾಡಬೇಕು. ಕೃತಜ್ಞ ಕೃತಜ್ಞನಾಗಿರ್ಬಾರ್ದು, ಕೃತಜ್ಞನಾಗಿರ್ಬೇಕು. ಕೃತಜ್ಞ ಅಂತಂದ್ರೆ ಮಾಡಿರುವ ಉಪಕಾರವನ್ನ ಸ್ಮರಣೆ ಮಾಡಿಕೊಂಡು ಒಂದು ಒಂದು ಆ ಇರುವ ಭಾವನೆಗೆ ಕೃತಜ್ಞ ಅಂತ. ಕೃತಜ್ಞ ಅಂತಂದ್ರೆ ಉಪಕಾರ ಸ್ಮರಣೆ ಇಲ್ಲದೆ ಇರುವಂತದ್ದಕ್ಕೆ ಕೃತಜ್ಞ ಅಂತಾರೆ. ಇಲ್ಲಿ ಕೃತಜ್ಞತೆ ಇರ್ಬೇಕು ನಿಂಗೆ ಅಂತ ಆಂಜನೇಯ ಹೇಳಿ ನೀನು ವಾನರ ಸೈನ್ಯವನ್ನ ಸಮಾವೇಶಗೊಳಿಸು ಅಂತೆಲ್ಲ ಹೇಳ್ತಾನೆ. ಆಗ ಸುಗ್ರೀವ ಒಂದು ಆ ನಿರ್ದೇಶ ಕೊಡ್ತಾನೆ ನೀಲ ಮುಂತಾದ ಸೇನಾಧಿಪತಿಗಳಿಗೆ, ನೀವು ಎಲ್ಲ ದಿಕ್ಕುಗಳಿಗೂ ಹೋಗಿ ಎಲ್ಲೆಲ್ಲಿ ವಾನರ ವೀರರಿದ್ದಾರೋ ದೊಡ್ಡ ಲಿಸ್ಟ್ ಕೊಡ್ತಾನೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವ ಪರ್ವತಗಳಲ್ಲಿ ಯಾವ ಕಂದರಗಳಲ್ಲಿ ವಾನರರಿದ್ದಾರೆ ಅಂತೆಲ್ಲ ಹೇಳಿ ಅವ್ರನ್ನೆಲ್ಲ ಇಲ್ಲಿಗೆ ಬರಮಾಡು. ಹದಿನೈದು ದಿನಗಳಿಗೆ ಅವರು ಬರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಮರಣದಂಡನೆ ಅಂತ ಹೇಳ್ತಾನೆ. ಸರಿ, ಅದು ಸೈನ್ಯ ಸಮಾವೇಶ ಆಗ್ತಾ ಇರುತ್ತೆ ಒಂದ್ ಕಡೆಯಿಂದ. ಈ ಕಡೆ ಲಕ್ಷ್ಮಣ ಹೋಗ್ಬಿಟ್ಟು ಆ ಅಲ್ಲಿ ಆ ಕಿಷ್ಕಿಂದೆ ದ್ವಾರದಲ್ಲೇ ಒಂದು ಬಿರುಸು ನುಡಿ ಆಡ್ತಾನೆ, ಆ ಎಚ್ಚರಿಕೆ ಮಾತನ್ನ. ಆ ಸರಿ, ಅಂಗದ ಅವನು ಎಲ್ಲ ಅಲ್ಲೆಲ್ಲ ಅಲ್ಲಿರೋ ವಾನರರೆಲ್ಲ ಸ್ವಲ್ಪ ಭಯಭೀತರಾಗ್ತಾರೆ ಲಕ್ಷ್ಮಣನ್ ಕೋಪ ನೋಡ್ಬಿಟ್ಟು. ಆನಂತರ ಅಂಗದ ಆ ಅಂತಃಪುರಕ್ಕೆ ಬರ್ತಾನೆ. ಅಲ್ಲಿಯೂ ಸಹ ಆ ಸುಗ್ರೀವ ಆಗ್ಲೂ ಪಾನಮತ್ತನಾಗಿರ್ತಾನೆ. ಅಂಗದ ಹೇಳಿದ್ರು ಅವನಿಗೆ ಸರಿ ಅರ್ಥ ಆಗಲ್ಲ, ಹೀಗೆಲ್ಲ ಆಗುತ್ತೆ. ಆಮೇಲೆ ಕೊನೆಗೆ ಅಂತಃಪುರದ ದ್ವಾರದ ತನಕ ಬರ್ತಾನೆ ಲಕ್ಷ್ಮಣ. ಅಲ್ಲಿ ಒಂದು ಧನುಷ್ ಧನುಸಿನ ಠೇಂಕಾರವನ್ನ ಮಾಡ್ತಾನೆ. ಅದು ನೋಡಿದ್ರೆ ಬೆಚ್ಚ ಬೀಳ್ತಾನೆ ಸುಗ್ರೀವ. ಆದ್ರೂ ಸಹ ಓ ಲಕ್ಷ್ಮಣನ್ ತುಂಬಾ ಕೋಪ ಬಂದಿದೆ ಅಂತ ಅನ್ಕೊಂಡು ಅವನು ತಾರೆಯನ್ನ ಮುಂದಕ್ಕೆ ಕಳಿಸಿ ಮಾತ್ ಸಮಾ ಲಕ್ಷ್ಮಣನ್ ಸಮಾಧಾನ ಮಾಡು ಅಂತ ಕಳಿಸ್ತಾನೆ. ತಾರೆ ಆಗ ಆ ಯಾಕೆ ಹರಿಪುತ್ರ ನೀನು ಇಷ್ಟು ಆ ಕೋಪಗೊಂಡಿದೀಯಾ, ಕಾರಣ ಏನು, ನೀನು ಮಿತ್ರನ ಮೇಲೆ ಇಷ್ಟೆಲ್ಲ ಬಿರುಸು ನುಡಿ ಆಡ್ಬೋದಾ ಅಂತೆಲ್ಲ ಆ ಹೇಳ್ತಾಳೆ. ಯಾಕೆ ಅಂತಂದ್ರೆ ಅವಾಗ್ಲೇ ಲಕ್ಷ್ಮಣ ಬಹಳ ಆ ರಾಮ ಏನ್ ಹೇಳಿದ್ನೋ ಆ ರೀತಿಯ ಬಿರುಸು ನುಡಿನ ಮತ್ತೆ ಹೇಳಿರ್ತಾನೆ. ವಾಲಿ ಹೋಗಿದ್ದಾರಿ ಇನ್ನೂ ಓಪನ್ ಆಗಿದೆ, ಆ ಬಾಣ ಇನ್ನೂ ಅವನ್ ರಾಮನ್ ಬತ್ತಳಿಕೆನಲ್ಲೇ ಇದೆ ಅಂತೆಲ್ಲ ವಾರ್ನ್ ಮಾಡ್ತಾನೆ. ಆಗ ಹಾಗೆಲ್ಲ ಮಾತಾಡಬಾರ್ದು, ನೀನು ಮಿತ್ರ, ಅಷ್ಟೊತ್ತಿಗೂ ಇಷ್ಟಕ್ಕೂ ನೀವು ಮಾಡಿರೋ ಉಪಕಾರವನ್ನ ಸುಗ್ರೀವ ಮರೆತಿಲ್ಲ ಅಂತೆಲ್ಲ ಹೇಳ್ತಾನೆ. ಆಮೇಲೆ ಆ ಸುಗ್ರೀವನು ಆ ಲಕ್ಷ್ಮಣ ಸ್ವಲ್ಪ ಸಮಾಧಾನ ಆಗ್ತಾನೆ. ಸುಗ್ರೀವನು ಬಂದು ಸಮಾಧಾನಕರವಾದ ಮಾತುಗಳನ್ನೆಲ್ಲ ಆಡಿ ಆ ಅನಂತರ ಲಕ್ಷ್ಮಣನಿಗೆ ಓ ಇವರು ಸೈನ್ಯ ಸಮಾವೇಶ ಮಾಡಿರೋ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅವತ್ತು ಡೆಡ್ ಲೈನ್ ಆಗಿರುತ್ತೆ ಅದು, ಆ ಎಲ್ಲರೂ ವಾನರರು ಬರೋದಕ್ಕೆ. ಈ ಕಡೆ ಲಕ್ಷ್ಮಣ ಮಾತಾಡ್ತಾ ಇರ್ತಾನೆ, ಮಾತಾಡ್ತಾ ಇದ್ದ ಹಾಗೇನೆ ಆ ಕಡೆಯಿಂದ ಎಲ್ಲ ವಾನರರು ಸಮಾವೇಶಗೊಳ್ತಾ ಇರ್ತಾರೆ. ಸೊ ಎಲ್ಲರೂ ಬರ್ತಾ ಇರೋದು ಸೈನ್ಯ ಒಟ್ಟು ಒಗ್ಗೂಡೋದನ್ನ ಲಕ್ಷ್ಮಣ ನೋಡ್ತಾನೆ. ಅವಾಗ ಅವನ್ಗೆ ಲಕ್ಷ್ಮಣನ್ಗೆ ಪೂರ್ತಿ ಸಮಾಧಾನ ಆಗುತ್ತೆ. ಸುಗ್ರೀವನು ಒಂದು ಕ್ಷಮಾಪಣೆ ಬೇಡ್ತಾನೆ. ಆವಾಗ ಲಕ್ಷ್ಮಣನು ಕ್ಷಮಾಪಣೆ ಪಡ್ತಾನೆ, ನಾನು ಆಡಿದ್ದು ಬಿರುಸಿನ ಅಡಿಗಾಗಿ ನನ್ನ ಕ್ಷಮಿಸ್ಬಿಡು ಅಂತ ಹೇಳ್ತಾನೆ. ಸರಿ, ಇಬ್ರು ಆಲಿಂಗನ ಮಾಡ್ಕೊಂಡು ಸರಿ ಈಗಲೇ ನಾವು ಹೋಗೋಣ ರಾಮನ್ನ ನೋಡಕ್ಕೆ ಸೈನ್ಯ ಸಮೇತರಾಗಿ ಅಂತ ಹೇಳ್ತಾರೆ. ಸುಗ್ರೀವ ಹಾಗೆ ಆಗ್ಲಿ ಅಂತ ಆ ರಾಮ ಲಕ್ಷ್ಮಣರನ್ನ ವಾನರ ಇಲ್ಲ ಲಕ್ಷ್ಮಣ ಮತ್ತೆ ಸುಗ್ರೀವನನ್ನ ವಾನರರು ಪಲ್ಲಕ್ಕಿ ಮೇಲೆ ಕುರುಸ್ ಕುಳ್ಳಿರಿಸ್ಕೊಂಡು ಆ ಪ್ರಸರ ಪ್ರಸ್ರವಣಗಿರಿಗೆ ಆ ಹೊರಡ್ತಾರೆ. ಅಲ್ಲಿ ಮುಂದೆ ಆ ಸೀತಾನ್ವೇಷಣೆ ಹೇಗೆ ಅನ್ನೋದ್ರ ಕಡೆಗೆ ಮುಂದಿನ ಮಾತುಕತೆ ಎಲ್ಲ ಬರುತ್ತೆ ಅಲ್ಲಿ. ಆ ಈ ಮಧ್ಯೆ ಈ ಸಂಚಿಕೆಯಲ್ಲಿ ಗಮನಿಸಬೇಕಾಗಿರೋ ಒಂದು ಒಂದು ತಾಂತ್ರಿಕವಾದ ಒಂದು ವಿಷಯ ಇದೆ. ಅದನ್ನ ಪೂಜ್ಯ ಶ್ರೀ ರಾಮಭದ್ರಾಚಾರ್ಯರು, ಶ್ರೀರಂಗ ಮಹಾಗುರುಗಳ ಹಿರಿಯ ಶಿಷ್ಯರಲ್ಲೊಬ್ರು ಅವರು ಅವರು ನಮ್ಮ ಸಾಹಿತ್ಯಗಳಲ್ಲಿ ವಾಕ್ ಅನ್ನೋದು ಹೇಗೆ ಪ್ರಯೋಗವಾಗಿದೆ ಅನ್ನೋದನ್ನ ವಿವರಿಸ್ತಾ, ಈ ವಾಕ್ ಅನ್ನೋದನ್ನ ನಾವು ಸಾಮಾನ್ಯವಾಗಿ ಈ ಸಾಹಿತ್ಯವನ್ನ ಆಧುನಿಕವಾದ ಭಾಷೆಯಲ್ಲಿ ಥಿಯರಿ ಅಂತ ಕರಿತೀವಿ. ಪ್ರಾಕ್ಟಿಕಲ್ಸ್ ಅಂತಂದ್ರೆ ಅಲ್ಲಿ ಏನೋ ಒಂದು ಕೃತಿ ಇರ್ಬೇಕು, ಕೆಲಸ ಇರ್ಬೇಕು, ಆ ಫಿಸಿಕಲ್ ಆಗಿರ್ಬೇಕು ಅದು, ಅದನ್ನ ಕೃತಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಆರ್ಷ ವಾಕಿನಲ್ಲಿ ಥಿಯರಿ ಮತ್ತೆ ಪ್ರಾಕ್ಟಿಕಲ್ಸ್ ಎರಡೂ ಇದೆಯಪ್ಪ ಅನ್ನೋ ತರಹ ಹೇಳಿದ್ರು. ಅಂದ್ರೆ ಅವ್ರು ಅದಕ್ಕೆ ಒಂದು ಉದಾಹರಣೆ ಕೊಟ್ಬಿಟ್ಟು, ಈಗ ಹಿಮಾಲಯದಲ್ಲಿ ಬಹಳ ಚಳಿ ಇದೆ ಅಂತ ಆ ಒಬ್ಬ ದಕ್ಷಿಣ ಭಾರತದಲ್ಲಿ ಬಿಸಿಲು ಪ್ರದೇಶದಲ್ಲಿ ಇರೋನ್ಗೆ ಒಬ್ಬಂಗೆ ಹೇಳಬೇಕು, ಆ ಚಳಿಯ ಪರಿಚಯವನ್ನು ಮಾಡ್ಕೊಡ್ಬೇಕು ಅಂತ ಇಟ್ಕೊಳ್ಳೋಣ. ಆಗ ಚಳಿ ಅಂತಂದ್ರೆ ತುಂಬಾ ಹೀಗಿರುತ್ತೆ, ಅವಾಗ ಚರ್ಮ ಹೀಗಾಗುತ್ತೆ, ಒಳಗಡೆ ನಡ್ಕ ಬರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಅದನ್ನ ವಿವರಣೆ ಕೊಟ್ರೆ ಅದು ಥಿಯರಿ ಆಯ್ತು. ಆದ್ರೆ ಅದರ ಅನುಭವನೇ ಉಂಟಾಗ್ಬೇಕು ಅವ್ರಿಗೆ ಅಂತಂದ್ರೆ, ಆಗ ಯಾವ್ದೋ ಒಂದು ಏರ್ ಕಂಡೀಷನ್ ರೂಮ್ ಕರ್ಕೊಂಡು ಹೋಗ್ಬಿಟ್ಟು ತುಂಬಾ ಟೆಂಪರೇಚರ್ ಕಡಿಮೆ ಮಾಡಿ ಅವ್ರಿಗೆ ನಡ್ಕ ಬರ್ಸೋ ತರ ಮಾಡಿದಾಗ ಅದು ಪ್ರಾಕ್ಟಿಕಲ್ ಆಗತ್ತೆ. ಆದ್ರೆ ಈ ಥಿಯರಿ ಇದೆಯಲ್ಲ, ಆ ವಾಕ್ ಅಂದ್ರೆ ಮಾತು, ಅದನ್ನ ಪ್ರಯೋಗ ಮಾಡ್ಬೇಕಾದ್ರೇನೆ ಆ ಚಳಿಯ ಮನೋಧರ್ಮವನ್ನ ಇಟ್ಕೊಂಡು ಚಳಿ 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 ಅಂದ್ರೆ ಹೀಗೆ ತುಂಬಾ ಹಿಂಗ್ ನಡ್ಕ ಬರುತ್ತೆ ಅನ್ನೋ ತರಹ ಯಾವುದೋ ಒಂದು ಆ ಚಳಿಯ ಧರ್ಮವನ್ನ ಹೊತ್ತು ತರುವಂತೆ ಮಾತನ್ನ ಪ್ರಯೋಗ ಮಾಡಿದಾಗ ಆ ಆ ಕೇಳುವವನಿಗೆ ಅಲ್ಲೇ ಚಳಿಯ ಅನುಭವ ಉಂಟಾಗೋಗ್ಬಿಡ್ಬೇಕು. ಅಷ್ಟು ಪರಿಣಾಮಕಾರಿಯಾಗಿ ವಾಕನ್ನ ಪ್ರಯೋಗ ಮಾಡಿದಾಗ ಅದನ್ನೇ ಪ್ರಾಕ್ಟಿಕಲ್ಸ್ ಆಗೋಗುತ್ತೆ. ಒಮ್ಮೆ ಆ ಶ್ರೀರಂಗ ಮಹಾಗುರುಗಳು ಆ ತಮ್ಮ ಶಿಷ್ಯರೊಂದಿಗೆ ಯಾವುದೋ ಒಂದು ಮರದ ಕೆಳಗಡೆ ಆ ಕುಳಿತುಕೊಂಡು ಯಾವುದೋ ಒಂದು ಆ ಸನ್ನಿವೇಶದಲ್ಲಿ ಆ ಇದ್ರು. ಆಗ ಅಲ್ಲಿ ಒಬ್ಬರು ಪ್ರಮುಖ ಶಿಷ್ಯರಿಗೆ ನಾಡಿಗತಿಗಳನ್ನ ಇಲ್ಲಿ ಗಮನಿಸ್ಕೊಳ್ಳಿ ಅಂತಾನೂ ಹೇಳಿದ್ರು.
ಆ ನಂತರ ಆ ಸನ್ನಿವೇಶ ಅಲ್ಲಿ ಆಯ್ತು. ಮನೆ ಹತ್ರ ಬಂದಾಗ ಅಲ್ಲಿ ಆ ಮರದ ತಮ್ಮ ನೆರಳಿನಲ್ಲಿ ಇರುವಂತಹ ತಂಪು ಆ ರೀತಿ ಏನು ಇಲ್ಲದೆ ಇದ್ದಾಗ ಅದಕ್ಕೆ ಹೊಂದಾಣಿಕೆ ಇರುವಂತಹ ಯಾವುದೋ ಒಂದು ರಾಗವನ್ನ ಆಲಾಪನೆ ಮಾಡಿದಾಗ ಇವ್ರಿಗೆ ಅಲ್ಲಿ ಕುಳಿತಿದ್ದವ್ರಿಗೆ ಆ ಮರದ ಕೆಳಗಡೆ ಕುಳಿತಿದ್ದ ತಂಪು ಹೇಗಿತ್ತೋ ಆ ರೀತಿನಲ್ಲೇನೆ ಭಾಸವಾಯ್ತು. ಆ ನಾಡಿ ವಿದ್ಯೆನಲ್ಲಿ ಪರಿಣಿತರಾಗಿದ್ದ ಹಿರಿಯ ಶಿಷ್ಯರೊಬ್ರು ನಾಡಿ ನೋಡ್ಕೊಂಡಾಗ ಆ ಮರದ ಕೆಳಗಡೆ ಯಾವ ನಾಡಿಗತಿ ಇತ್ತೋ ಅದೇ ನಾಡಿಗತಿ ಇಲ್ಲೂ ಬಂದಿದೆ ಅಂತ ಅದನ್ನ ಖಚಿತಪಡಿಸಿದ್ರು. ಹೀಗೆ ಒಂದು ರಾಗದ ಆಲಾಪನೆ ಅಂತಂದ್ರು ಅದು ಸಹ ಒಂದು ವಾಕ್ಪ್ರಯೋಗ. ಹೀಗೆ ರಾಮಾಯಣದಲ್ಲಿ ಆ ಸಾಹಿತ್ಯದಲ್ಲಿ ಆ ವಿವರಣೆಗಳು ಹೇಗ್ ಬಂದಿದೆ ಅಂತಂದ್ರೆ, ಆ ವಸಂತ ಋತು, ಇದು ವರ್ಷ ಋತು ಮತ್ತೆ ಶರದ್ ಋತುಗಳ ವರ್ಣನೆ, ಅಲ್ಲಿರೋ ರಾಮನ ಭಾವನೆ ಹೇಗೆ ಬಂದಿದೆ ಅಂತಂದ್ರೆ ಅದನ್ನ ನಾವು ಕೂಲಂಕುಷವಾಗಿ ನಮ್ಮ ಅದಕ್ಕೊಂದು ಸಮಯಾವಕಾಶ ಕೊಟ್ಟುಕೊಂಡು ನಾವು ಅನ್ನೋದನ್ನ ಅನುಸಂಧಾನ ಮಾಡಿದಾಗ ನಮಗೆ ಅಲ್ಲಿಯೇ ಇರುವಂತಹ ಒಂದು ಅನುಭವ ಆಗುತ್ತೆ ಅಂತ ಇಲ್ಲಿ ನಾವು ಗಮನಿಸಬಹುದು. ಇದಿಷ್ಟನ್ನ ಇದು ಇದ್ರ ಜೊತೆಗೆ ನಾವು ಈ ಸಂಚಿಕೆಯನ್ನ ಇಲ್ಲಿ ಮಂಗಳ ಮಾಡಿಕೊಂಡು ಇನ್ನು ಸೀತಾನ್ವೇಷಣೆಗೆ ತಯಾರಿ ಹೇಗ್ ನಡೆಯುತ್ತೆ, ಯಾರ್ಯಾರನ್ನ ಯಾವ್ಯಾವ ದಿಕ್ಕು ಕಳಿಸ್ತಾರೆ, ಏನು ಪ್ರಿಪ್ರೇಷನ್ಸ್ ಇರುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ. ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ. ಹನುಮತ್ ಸಮವೇತಾಯ ಹರೀಶಾಭೀಷ್ಟದಾಯಿನೇ ವಾಲಿಪ್ರಮಥನಾಯಾಸ್ತು ಮಹಾಧೀರಾಯ ಮಂಗಲಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.